ನಮಸ್ಕಾರಪ್ಪ ಎಲ್ಲರಿಗೂ. ಭಾರತದ ಮಾಜಿ ಪ್ರಧಾನಮಂತ್ರಿ ದಿವಂಗತ ಹಂತಕರ ಗುಂಡಿಗೆ ಬಲಿಯಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೆ ಚಿಕನ್ ಎಷ್ಟು ಪ್ರೀತಿ ಇತ್ತು ಗೊತ್ತೈತೇನ್ರಿ? ಇದು ಸುದ್ದಿ ಯಾರೂ ಹೇಳಿಲ್ರಿ ಇನ್ನೂವರೆಗೆ, ನಾವು ಹೇಳಕ್ಕೆ ಹೊಂಟೇವಿ. ಯಾಕಂದ್ರೆ ಮೂವತ್ತೈದು ನಲ್ವತ್ತು ವರ್ಷ ಇತಿಹಾಸ ನಮಗೆ ಗೊತ್ತೈತಿರಲ್ಲ. ಅವರ ದಿಲ್ಲಿದಿಂದ ಬೆಳಗಾವ್ ಸರ್ಕಿಟ್ ಹೌಸ್ಗೆ ಬರ್ತಿದ್ರಿ. ಆ ಚಿಕನ್ ಎಲ್ಲಿಂದ ಬರ್ತಿತ್ತು, ಆ ಚಿಕನ್ ಹೆಂಗಿತ್ತು, ಆ ಚಿಕನ್ ಹೆಂಗೆ ಮಾಡ್ತಿದ್ರು ಅನ್ನೋದು ಸುದ್ದಿ ತೊಗೊಂಬಂದನ್ರಿ ಜವಾರಿ ಚಿಕನ್. ನೋಡ್ರಿ, ಇದೊಂದು ಭಾಳ ಕುತೂಹಲಭರಿತವಾದ ಒಂದು ಸುದ್ದಿ ಐತಿ. ಬೆಳಗಾವ್ ಜಿಲ್ಲೆದಾಗಿಂದ ಚಿಕನ್ ದಿಲ್ಲಿಯಾಗ ಅವಾಜ್ ಮಾಡ್ತಿತ್ತಂದ್ರೆ ಇಂದಿರಾ ಗಾಂಧಿಯವರು ಬಂದು ಬೆಳಗಾವ್ಕ ಪದೇ ಪದೇ ಬಂದು ಬಂದ ತಕ್ಷಣ ತೊಗೊಂಬರ್ರಿ ಚಿಕನ್ ಅಂಥೇಳಿ ಒಂದು ಕಾರ್ ಸ್ಪೆಷಲ್ ಹೋಗಿತ್ತು. ಎಲ್ಲಿ ಹೋಗಿತ್ತು ರೀ ಕಾರ? ಇನ್ನು ನೋಡ್ಬೇಕ್ರಲ್ಲ ನೀವು, ಯಾವ ತಾಲೂಕಿಗೆ ಹೋಗ್ತಿತ್ತು, ಯಾವ ಹಳ್ಳಿಗೆ ಹೋಗ್ತಿತ್ತು, ಯಾವ ಮಾರ್ಗ ಮುಖಾಂತರ ಹೋಗ್ತಿತ್ತು, ಎಷ್ಟು ಚಿಕನ್ ಬರ್ತಿತ್ತು ಅನ್ನೋದು ಒಂದು ಸುದ್ದಿ ತೊಗೊಂಬಂದನು. ಇದನ್ನು ದೊಡ್ಡ ಪ್ರಮಾಣದ ಹಳಿ ಇನ್ನೂ ಅರವತ್ತು ಎಪ್ಪತ್ತು ವಯಸ್ಸಿನವ್ರು ಇದ್ದಾರು ಗೊತ್ತೈತ್ರಿ ಈ ಸುದ್ದಿ. ಆ ಹೋಟೆಲ್ ಇನ್ನೂ ಐತಿ, ಆದ್ರೆ ಅದರ ಪೂರ್ವಜರು ಮಾಡೋರ ಅಡುಗೆ ಮಾಡೋರೆಲ್ಲ ತೀರ್ಕೊಂಡಾರ, ಹುಡುಗರು ಮಾತ್ರ ನಡಿಸ್ಯಾರ ಇನ್ನೂ. ಅದು ಎಂಥ ಜವಾರಿ ಚಿಕನ್ ಗೊತ್ತೈತೇನ್ರಿ? ನಾಟಿ ಕೋಳಿ ಚಿಕನ್. ಅದು ಎಲ್ಲೈತಿ? ಬೆಳಗಾವಿ ಜಿಲ್ಲೆ ರಾಮದುರ್ಗದಾಗ ನಟ್ಟ ನಡು ಮಧ್ಯ ಭಾಗದಾಗ ಒಂದು ಮನೆ ಐತಿ. ಆ ಮನ್ಯಾಗ ಚಿಕನ್ ತಯಾರಾಕೈತ್ರಿ. ಈಗೂ ಸದ್ಯ ಐತಿ ಅಲ್ಲಿ, ಅವ್ರ ಮಕ್ಕಳು ಮೊಮ್ಮಕ್ಕಳು ಮಾಡಾಕತ್ತಾರ. ಆ ಚಿಕನ್ ಇಂದಿರಾ ಗಾಂಧಿಗೆ ಹೆಂಗೆ ಹೋಗಿತ್ತ ಗೊತ್ತೈತೇನ್ರಿ? ಆ ಚಿಕನ್ ಮಾಡೋ ಪದ್ಧತಿ ಒಂದು ನೋಡ್ರಿ, ಹೇಳ್ತಾನೆ ಹೆಂಗೆ ಮಾಡ್ತಿದ್ರು ಅವ್ರು. ಆ ಜವಾರಿ ಚಿಕನ್ನ ಕೋಳಿಗಳ ಸ್ವತಃ ಸಾಕಿ ಒಂದು ಬಲಿ ಹಾಕ್ತಿದ್ರಿ. ಬಲಿ, ಆ ಬಲಿಯಿಂದ ಹೊರಗೆ ಹೋಗ್ತಿರ್ಕಿಲ್ಲ ಅವು. ಅವಕ್ಕೆ ಪೌಷ್ಟಿಕ ಆಹಾರ ಹಾಕೋತ ಹಾಕೋತ ಒಳ್ಳೊಳ್ಳೆ ಖಾದ್ಯ ಪದಾರ್ಥಗಳು ಕಾಳ ಕಡಿ ಹಾಕಿ ಆ ಜವಾರಿ ಕೋಳಿಗಳನ್ನ ಸಾಕ್ತಿದ್ದವು. ಅದು ಮುಸ್ಲಿಂ ಕುಟುಂಬ ರೀ. ಮುಸಲ್ಮಾನರ ಮಸಾಲೆ ಅಂದ್ರೆ ಗೊತ್ತೈತ್ರಲ್ಲ ನಿಮಗೆ, ಒಗ್ಗರಣೆ ಕೊಡ್ತಾನೆ, ಕೊಟ್ರೆ ಓಣೆಲ್ಲ ಊರು ವಾಸ ಬರ್ಬೇಕು. ಇದ್ರಾಗನ ರಾಜ ಮಹಾರಾಜರುಗಳು ಒಂಬತ್ತು ನೂರು ವರ್ಷ ಈ ಮಸಾಲೆ, ಚಿಕನ, ಬಿರಿಯಾನಿ, ಹೈದರಾಬಾದಿ ಇಂಥವೆಲ್ಲ ಮಾಡಿ ಒಂಬತ್ತು ನೂರು ವರ್ಷದ ಇತಿಹಾಸ ಅವ್ರದ್ದು ಅಳಿಸೋತ. ತಿನ್ನಾಕ ಉಣ್ಣಾಕನರಲ್ಲ ನಂಬರ್ ಒನ್, ಮಕ್ಕಳ ಹಿಡ್ಯಾಕ ತಿನ್ನಾಕ ಉಣ್ಣಾಕ ನಂಬರ್ ಒನ್ ಅಂದ್ರೆ ಮುಸಲ್ಮಾನರು ನಿಮಗೆ ಗೊತ್ತೈತಿ. ಶಿಕ್ಷಣದಾಗ ನೋಡ್ರೆ ಹಿಂಬುರ್ಕಿರಿ, ಅದ್ರ ಸಲುವಾಗಿ ಶಿಕ್ಷಣ ಕಲಿ ಅಂತೇಳಿ ನಾವು ಮೊದಲಿಂದ ಹೇಳ್ಕೊತ ಬಂದೇವಿ. ಮತ್ತು ಭಾವ್ಯಕತೆ ಸಂಕೇತ ಸಾರ್ರಿ ಅಂತ ನಾವು ಹೇಳ್ಕೊತ ಬಂದೇವಿ. ಈಗ ಚಿಕನ್ ಸುದ್ದಿ ಹೇಳ್ತಾನೆ ಕೇಳ್ರಿ. ರಾಮದುರ್ಗದ ಮಧ್ಯಭಾಗದಲ್ಲಿರುವಂಥ ಒಂದು ಮನೆಯಲ್ಲಿ ಚಿಕನ್ನದೊಂದು ಅಂಗಡಿ ಇಟ್ಟಿದ್ರು ರಿಯಾಜ್ ಅವ್ರ ತಂದೆ. ಈಗ ರಿಯಾಜ್ ಅದಾನ, ಈಗ ಅವ್ರು ನಡಿಸ್ಯಾರ ಈಗ ಅದನ್ನು ಚಿಕನ್. ಆದ್ರೆ ಈಗೂ ಆ ಟೇಸ್ಟ್ ಹೋಗಿಲ್ಲ. ಆದ್ರೆ ಕೆಲವು ಖಾದ್ಯ ಪದಾರ್ಥಗಳು ಬದಲಾಗಿರ್ಬೇಕು. ಆವಾಗ ಅವ್ರು ಹೆಂಗೆ ಮಾಡ್ತಿದ್ರು, ಅವ್ರ ತಂದೆ ಪೂರ್ವಜರು ಅವ್ರ ಅಜ್ಜ ಗೊತ್ತೈತೇನ್ರಿ, ಕಲ್ಲಿನ ಒಳಕಲ್ಲದಾಗ ಮಸಾಲೆ ಎರಿತಿದ್ರು. ಅವಾಗ ಗ್ರೈಂಡರ್ ಗ್ರೈಂಡರ್ ಏನಿದ್ರಿಕಿಲ್ರಿ, ಹಸಿ ಬಿಸಿ ಯ ಕುಟ್ಟಿ ಮಸಾಲೆ ಸಾಂಬಾರುಗಳು ಅದ್ರಾಗ ಮಿಕ್ಸ್ ಮಾಡಿ ಬಿಳಿ ಎಳ್ಳು ಮತ್ತು ಖಸ್ಖಸಿ ಹಾಕಿ ಚಿಕನ ಅಡುಗೆ ಮಾಡ್ತಿದ್ರು. ಮಸಾಲೆ ರೈಸ್ದ ವಾಸ ಇಡೀ ಅಲ್ಲಿ ಓಣ್ಯಾಗ ಹಬ್ಬತೈತ್ರಿ. ಅದನ್ನು ಒಂದು ಸ್ಪೆಷಲ್ ಕಾರ್ ತೊಗೊಂಡು ಬರ್ತಿದ್ರು. ದೇವರಾಜ ಅರಸು ಮುಖ್ಯಮಂತ್ರಿ ಇದ್ದಾಗಿಂದ ಇತಿಹಾಸ ಹೇಳಕತ್ತನ್ನ. ದೇವರಾಜ ಅರಸು ಇಲ್ಲಿ ಮುಖ್ಯಮಂತ್ರಿ ಇದ್ದಾಗ, ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ರಾಮದುರ್ಗದಿಂದ ಸ್ಪೆಷಲ್ ಕಾರ್ ಮಾಡ್ಕೊಂಡು ಚಿಕನ್ ಹೋಗ್ತಿತ್ತು. ಅದು ಅಶೋಕ್ ಪಟ್ಟಣ್ ಸಾಹೇಬ್ರಿಗೂ ಗೊತ್ತೈತಿ. ಅವ್ರ ತಂದೆ ತಾಯಿ ಅವಾಗ ಅವರಲ್ಲಿ ಎಮ್ ಎಲ್ ಎ ಇದ್ರು. ಇದು ಇತಿಹಾಸ ಹೇಳಕತ್ತನ್ನ ನಿಮಗೆ. ರಾಮದುರ್ಗ ಸಣ್ಣ ಊರು ಕರೆ ಇವತ್ತು ಜಗತ್ತಿಗೆ ಪ್ರಸಿದ್ಧ ಊರದ. ಎತ್ತರಾಗ ಪ್ರಧಾನಮಂತ್ರಿ ಚಿಕನ್ ತಿಂತಾರಂದ್ರೆ ಏನ್ರಿ, ಭಾಳ ಏನು ಸಣ್ಣ ವಿಷಯ. ನಾ ಈಗ ಹೈದರಾಬಾದಿ ಬಿರಿಯಾನಿ ನವಾಬರ ಎಲ್ಲೆಲ್ಲೋ ವಿದೇಶಕ್ಕೆ ಕಳಿಸ್ತಿದ್ರಂತ. ಅವಾಗ ಹೈದರಾಬಾದಿ ಒಂದು ಹ್ಯಾರಿಸ್ ಅಂತ ಮಾಡ್ತಿದ್ರು. ಅದನ್ನು ಕುಟ್ಟಿ ಏಳೆಂಟು ಬ್ಯಾಳಿ ಹಾಕಿ ಆ ಥರದ್ದು ರುಚಿನೇ ಬೇರೆ. ಈಗೂ ಹೈದರಾಬಾದ್ದಾಗ ಐತ್ರಿ. ಅದ್ರಾಗ ಮಾಂಸ ಗಿಂಸ ಮಟನ್ ಹಾಕಿ ಮಾಡಿ ಕೊಡ್ತಾರೆ. ನಂಬರ್ ಹಚ್ಚುತ್ತಾರೆ ಅಲ್ಲಿ ಚಾರ್ಮಿನಾರ್ದಾಗ. ಏಕೇಕ ಪದಾರ್ಥಗಳು, ಒಂದೊಂದು ಪದಾರ್ಥ ಸಾವಿರಾರು ಪದಾರ್ಥಗಳ ಚಿಕನ್ ಮಟನ್ದಾಗ ಮಾಡ್ತಾರೆ. ಆ ಸುದ್ದಿ ಹೇಳಕ್ಕೆ ಬಂದನೆ. ಅದ್ರ ಸಲುವಾಗಿ ಒಂದು ಮಾತು ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂಥೇಳಿ. ಇಂಥವೆಲ್ಲ ಸುದ್ದಿಗಳು ಯಾಕೆ ನೋಡ್ರಿ, ಒಂದೊಂದು ಇಂಪಾರ್ಟೆಂಟ್ ಜನ ಹೆಂಗದಾರ, ಒಬ್ಬೊಬ್ರಿಗೆ ಎಷ್ಟು ಚಿಕನ್ ಭಾಳ ಪ್ರಸಿದ್ಧ. ಈಗ ಬೆಂಗಳೂರಾಗ ನೋಡ್ರಿ, ವಿಕ್ಟೋರಿಯಾ ರೋಡ್ಗೆ ಯಾರಾದರೂ ಹೋಗಿದ್ರೇನ್ರಿ ಬೆಂಗಳೂರಾಗ? ಅಲ್ಲಿ ಮಟನ್ ಬಿರಿಯಾನಿ ತಿಂದು ಬರ್ರಿ ಒಮ್ಮೆ. ನಮ್ಮ ಉತ್ತರ karnataka ಆಗಲಿ karnataka ದ ಭಾಳ ವಿರಳ ಅಲ್ಲಿ ಜನ. ನಾವು ಮಾತ್ರ ಅದು ನಲವತ್ತು ಕಿಲೋಮೀಟ್ರ್ ಇದ್ರೆ ಹೋಗಿ ಹೋಗಿ ಬಂದರು ಒಂದು ಸಾವಿರ ಸಲ. ಅಲ್ಲಿ ಒಬ್ಬ ಹೈದರಾಬಾದಿ ವಿಕ್ಟೋರಿಯಾ ಲೈಫ್ ಸ್ಟೈಲ್ ಅಂತೇಳಿ ಒಂದು ಕಾಂಪ್ಲೆಕ್ಸ್ ಐತಿ. ಅದ್ರ ಪಕ್ಕದಾಗ ಒಂದು ವಿಕ್ಟೋರಿಯಾ ಹೋಟೆಲ್ ಐತಿ. ಎಷ್ಟೋ ಶಾಸಕರು ಸಹಿತ ಅಲ್ಲಿಂದ ತರಿಸ್ತಾರೆ. ಆದ್ರೆ ನಾವು ಬೆಂಗಳೂರಿಗೆ ಹೋದಾಗ ಮಾತ್ರ ಅಲ್ಲಿ ಊಟ ಮಾಡಿ ಬರ್ತೇವ್ರಿ. ತುಟ್ಟಿ ಐತ್ರಿ ಮಾತ್ರ ನಾಲ್ಕುನೂರು ರೂಪಾಯಿ ರೀ ಒಂದು ಪ್ಲೇಟ್ ಬಿರಿಯಾನಿ ಮಾತ್ರ ನಾವು ಅಲ್ಲಿ ತಿಂದ ಬರ್ತೇವ್ರಿ. ಅದ್ರ ರುಚಿ ನೋಡ್ರಿ ಹೆಂಗೈತಿ. ಅಂಥ ಕಲಾ, ಅಂಥ ಮಾಡುವ ಒಂದು ಶೈಲಿ ಯಾರಿಗೆ ಬರೋದಿಲ್ಲ. ರಾಮದುರ್ಗದಿಂದ ಚಿಕನ್ ಇಂದಿರಾ ಗಾಂಧಿಗೆ ಬೆಳಗಾವಿ ಸರ್ಕಿಟ್ ಹೌಸ್ಗೆ ಬರ್ತಿತ್ತಂದ್ರೆ ಅಬ್ಬಬ್ಬಾ ಅಂತೇಳಿ ಹುಬ್ಬೇರಿಸ್ತೀರಿ. ಅದು ಪಟ್ಟಣ ಸಾಹೇಬ್ರು ಇನ್ನೂ ಅದಾರ, ಮುಂದೆ ಶಾಸಕಾಗಿ ಮಂತ್ರಿ ಆಗೋರು ಅದಾರ ಅವ್ರು. ಇನ್ನೂ ಅವ್ರಿಗೆ ಕೇಳ್ರಿ ಆ ಚಿಕನ್. ಆ ಹುಡುಗ, ಆ ಮುತ್ತಜ್ಜನ ಹುಡುಗ ರಿಯಾಜ್ ಇನ್ನೂ ಅಲ್ಲಿ ಚಿಕನ್ ಅಂಗಡಿ ನಡೆದೈತಿ. ಆದ್ರೆ ಅವ್ರ ಅಜ್ಜ ಮುತ್ತಜ್ಜರ ಹೆಸರುಗಳು ನಮಗೂ ನೆನಪು ಬರವಲ್ಲು. ಆದ್ರೆ ಒಂದು ಐವತ್ತು ಅರವತ್ತು ಸಲ ನಾವು ಅಲ್ಲಿ ಹೋಗಿ ಊಟ ಮಾಡಿ ಬಂದೇವಿ. ಆ ಚಿಕನ್ ಅಲ್ಲಿಂದ ಬರ್ತಿತ್ತು. ಅದಕ್ಕೆ ಏನು ಮಾಡ್ತಿದ್ದ, ಹೆಂಗೆ ಮಾಡ್ತಿದ್ದ ಅನ್ನೋದೊಂದು ವಿಧಾನ ಹೇಳ್ತಾನೆ ನೋಡ್ರಲ್ಲ. ಆ ಬಲಿ ಹಾಕಿ ಏನು ಸಾಕ್ತಿದ್ದ ಜವಾರಿ ಚಿಕನ್, ಅದನ್ನು ಕತ್ತರಿಸಿ ಅದಕ್ಕೆ ತುಪ್ಪದಾಗ ಮೆತ್ತಿಡ್ತಿದ್ರಿ. ನಾಳೆ ನಾಡ್ದು ಅಡಿಗೆ ಐತಿ ಅಂದ್ರೆ ಇವತ್ತು ತುಪ್ಪದಾಗ ಮೆತ್ತಿಡ್ತಿದ್ರಿ. ಅಲ್ಲ ಮತ್ತು ಪುದೀನ ಬೆಳ್ಳುಳ್ಳಿ ಅರ್ಧ ಅದನ್ನು ಮೆತ್ತಿಟ್ಟ ಬಿಳಿ ಎಳ್ಳ ಖಸಖಸಿದಾಗ ಅದನ್ನು ಕುದಿಸಿ ಹತ್ತಿರದ ಒಂದು ಬಿಳಿ ರಸ ತಯಾರು ಮಾಡಿ ಅದನ್ನು ತಯಾರು ಮಾಡಿ ಒಂದು ಹುಂಡೆದಾಗ ಹಾಕ್ತಿದ್ರಿ.
ಮಣ್ಣಿನ ಗಡಿಗೆ ರೀ, ಒಲ್ಯಾಗ ಅಡಿಗೆ, ಆ ಅಡಿಗೆ ಇಟ್ಟು ರುಚಿ ಆಗ್ತಿತ್ತು. ಅದನ್ನು ತಕ್ಷಣ ಅದ್ರ ಮ್ಯಾಲ ಒಂದು ಅರಿವಿ ಸುತ್ತಿ ಮ್ಯಾಗ ಅದನ್ನು ಪ್ಯಾಕ್ ಮಾಡ್ತಿದ್ರು ರೀ ಮಣ್ಣಿನ ಗಡಿಗೆ. ಅಲ್ಲಿ ಬಂದ ತಕ್ಷಣ ಕಾರ್ ನೆಟ್ಟಗೆ ಸರ್ಕಿಟ್ ಹೌಸ್ಗೆ ಹೋಗ್ತಿತ್ತು. ಅಲ್ಲಿ ತಿಂದವರು ಅದಾರ್ರಿ, ಹಳೆ ಆಫೀಸರ್ಗಳೆಲ್ಲ ಸಾತ್ರರಿ. ಈಗ ಈಗಂತೂ ಯಾರು ಉಳ್ದಿಲ್ಲ ತಿನ್ನವ್ರ. ಈಗ ಅದು ಟೇಸ್ಟ್ ಪದಾರ್ಥಗಳು ಬೇರೆ ಬೇರೆ ಆಗಿ ಹೊಂಟಾವ ಅನ್ನೋದ ಇಂಥದ್ದೊಂದು ಇತಿಹಾಸ ಸಾಮ್ರಾಜ್ಯ ಎಲ್ಲರಿಗೂ ಗೊತ್ತಿರ್ಬೇಕಲ್ಲ. ಇಂದಿರಾ ಗಾಂಧಿಗೂ ಹೆಂಗೆ ಒಂದು ಚಿಕನ್ ಮೇಲೆ ಪ್ರೀತಿ ಇತ್ತು, ರಾಮದುರ್ಗ ಚಿಕನ್ ಅನ್ನಂಟು ಹೆಂಗಿತ್ತು ಅನ್ನೋದೊಂದು ಹೇಳ್ಬೇಕಲ್ಲ. ಅದ್ರ ಸಲುವಾಗಿ ಈ ಸುದ್ದಿ ಹೇಳಕ್ಕೆ ಬಂದನ. ಯಾವಾಗಲೂ ಊಟದ ಮೇಲೆ ಮೊದಲ ಪ್ರಾಮುಖ್ಯತೆ ಕೊಡ್ಬೇಕ್ರಿ. ಸಾವಿರಾರು ರೋಗ ಆಹ್ವಾನ ಮಾಡೋ ಊಟ, ಯಾವ ಊಟ ಹೆಂಗೈತಿ ಏನೈತಿ ಅಂತೇಳಿ ಆಹಾರ ಮಂತ್ರಿ ಅಂತ ಎದಕ್ಕೆ ಮಾಡಿರ್ತಾರೆ ಗೊತ್ತೈತೇನ್ರಿ? ಯಾವ್ದು ಕಲ್ಮಶ ವಾತಾವರಣ ಇಲ್ಲದ, ಕಲಬೆರಿಕೆ ಇಲ್ಲದ, ಯಾವುದೋ ಒಂದು ಇಂಥ ಹೊಸ ಹೊಸ ಈಗ ಬಂದವ್ರಲ್ಲ ಕೆಮಿಕಲ್ಗಳ, ಅದನ್ನು ಮಿಕ್ಸ್ ಮಾಡಲ್ದ ಅಡುಗೆ ಮಾತ್ರ ತಿಂದ್ರೆ ಆಯುಷ್ ಹೆಚ್ಚಾಕೈತಿ. ಅದ್ರ ಸಲುವಾಗಿ ಧಾರವಾಡದಾಗ ಒಬ್ರು ಅದಾರ ರೀ, ದೇವಾನಂದ ರತ್ನಾಕರ್ ಅಂತೇಳಿ. ಅವರು ಭಾಳ ಊಟದ ಮೇಲೆ ಪ್ರೀತಿ ರೀ. ಯಾವ್ಯಾವ ಪದಾರ್ಥ ತಿನ್ನಬೇಕು, ಯಾವ ಪಾರ್ಟ್ ತಿನ್ನಬೇಕು, ಎಂಥ ಪದಾರ್ಥ ತಿನ್ನಬೇಕು. ಇನ್ನೂ ಅವರ ಬಂದಾಗ ಉತ್ತರ karnataka ದಿಂದ ಧಾರವಾಡಕ್ಕೆ ಸದಕ ಒಯ್ತಾರೆ ರೀ, ಬೆಲ್ಲ ಒಯ್ತಾರೆ. ಊರಿನಲ್ಲಿ ಬೆಲ್ಲ ಸದಕ ಮಾಡಿ ಹಾಲಿನ ಕೆನಿ ಮಿಕ್ಸ್ ಮಾಡಿ ಈಗೂ ತಿಂತಾರ ಅವ್ರು. ಇನ್ನೂ ಆ ಫ್ಯಾಮ್ಲಿ ಕುಟುಂಬ ಜೀವಂತ ಐತಿ. ಅದು karnataka ರಾಜ್ಯಕ್ಕೊಂದು ಮತ್ತು ಭಾರತಕ್ಕೆ ಸೆನ್ಸಾರ್ ಬೋರ್ಡ್ದ ಮಂಡಳಿ ಅಧ್ಯಕ್ಷ ಆದಂಥ ಒಂದು ಅವ್ರದ್ದು ಒಂದು ಇತಿಹಾಸ ಐತಿ, ಮುಂದೆ ಹೇಳ್ತಾನೆ ಅದನ್ನು. ಈಗ ನೋಡ್ರಿ, ಇಂದಿರಾ ಗಾಂಧಿ ಚಿಕನ ರಾಮದುರ್ಗ ಬೆಳಗಾವಿಗೆ ಹೆಂಗೆ ನಂಟೈತೆ ಅನ್ನೋದು ಅದ್ರ ಸಲುವಾಗಿ ಈ ಸ್ಟೋರಿ ತೊಗೊಂಬಂದೇನೆ. ಆ ಥರಾಗ ಮಾಜಿ ಸಭಾಪತಿ ದಿವಂಗತ ವಿ ಎಸ್ ಕೌಜಲ್ಗಿ ಅವರು ತಿತ್ತಿದ್ರಿ. ಆಮೇಲೆ ಅಲ್ಲೇ ಮತ್ತು ದೇಶನೂರು ಅಂತ ಊರು ಐತ್ರಿ, ದೇಶನೂರು ಬೈಲಹೊಂಗಲ್ ತಾಲೂಕ್ದಾಗ ಬರ್ತೈತೆ. ಅಲ್ಲಿಂದನೂ ಚಿಕನ್ ಹೋಗ್ತೈತೆ. ಸ್ಪೆಷಲ್ ಮಾಡೋರು ಕೆಲವ್ರು ಇದ್ರೆ ಅದನ್ನು ಎಲ್ಲರಿಗೂ ಮಾಡಕ್ಕೆ ಬರಂಗಿಲ್ಲ ರೀ. ಅಂಥ ಚಿಕನ್ ತಿನ್ನಾಕ ಎಲ್ಲೆಲ್ಲಿಂದೋ ಜನ ಬರ್ತಿದ್ರು ನಂಬರ್ ಹಚ್ಚಿ. ಆದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಬೇಕ್ರಿ. ಅವಾಗ ಸಸ್ಸಾರ್ಯ ಮತ್ತು ವಿರಳವಾಗಿ ಸರಳವಾಗಿ ಜವಾರಿ ಕೋಳಿ ಸಿಗ್ತಿದ್ದು. ಈಗ ಎಲ್ಲಿ ಜವಾರಿ ಕೋಳಿ ಸಿಗತ್ತಾವ್ರಿ? ಎಲ್ಲ ಕ್ರಾಸ್ ಬಿಡ್ ಕೋಳಿ. ಆ ಕೋಳಿಗಳ ಕಾಲುಗಳು ನೋಡ್ರಿ, ಅದ್ರದ್ದು ಮಾಂಸದ ರುಚಿ ನೋಡ್ರಿ, ಬ್ಯಾರೇನ ಅದಾವು. ಯಾಕೆ ಆ ಕೋಳಿಗಳು ಅವ್ವನೂ ಇಲ್ಲ, ಅಪ್ಪನೂ ಇಲ್ಲ, ಏನೂ ಇಲ್ಲ. ತತ್ತಿ ಹಾಕಲ್ದ ಕೋಳಿ ಇಂಜೆಕ್ಷನ್ ಮಾಡ್ರೆ ತತ್ತಿ ಬೀಳ್ತಾವೆ. ಕೋಳಿ ನಲ್ವತ್ತು ದಿವ್ಸನಾಗ ಮೂರು ಕಿಲೋ ಹಾಕಾವು. ಇಂಥ ಪದಾರ್ಥಗಳು ತಿಂದು ನಾವು ಆ ಫಾರಂ ಕೋಳಿಗೆ ತಿಂದು ನಾವು ಜೀವನ ಮಾಡ್ಕೊಂಡೀವಿ. ಇವತ್ತು ನಾವು ಗುಳಿಗೆ ಇಲ್ದ ಜೀವನ ಇಲ್ಲ, ಗುಳಿಗೆ ಇಲ್ದ ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅವ್ರ ಜವಾರಿ ತಿಂದಂಥ ಎಂಬತ್ತು ತೊಂಬತ್ತು ವಯಸ್ಸು ಸೆಂಚುರಿ ಮಾಡಿದಂಥ ಅನೇಕ ಪುರಾತನ ಕಾಲದ ಜನ ಅದಾರ. ಧಾರವಾಡ ಜಿಲ್ಲಾ ಗ್ರಾಮೀಣ ಭಾಗದಾಗ ಲೋಕೂರ ಊರಾಗ ಒಂದು ಮನೆತನ ಐತಿ, ಇನ್ನೂ ಮುನ್ನೂರು ಮಂದಿಯಲ್ಲಿ ಜೀವಂತ ಅದಾರ. ಜಾಯಿಂಟ್ ಫ್ಯಾಮಿಲಿ, ಒಂದ ಕುಟುಂಬ. ಇನ್ನೂ ಬೀಸುವ ಕುಟ್ಟುವ ಕಾರುವ ಎಲ್ಲ ಅದಾವ, ಒಣಕಿ ಹಾರಿ ಎಲ್ಲ ಅದಾವ. ನೋಡ್ಕೊಂಬರ್ಬೇಕಾರೆ ಹೋಗಿ, ಏನು ಧಾರವಾಡ ದೂರಲ್ಲ. ಅದ್ರ ಸಲುವಾಗಿ ಇಂದಿರಾ ಗಾಂಧಿದ ನಂಟ ರಾಮದುರ್ಗ ಚಿಕನ್ ಜೊತೆ ಎಷ್ಟು ಪ್ರೀತಿರಪ್ಪ ಅನ್ನೋದನ್ನ ಹೇಳಕ್ಕೆ ಬಂದೇನೆ. ಅದಕ್ಕೆ ಇಲ್ಲಿಯೂ ಕೆಲವು ಶಾಸಕರ ಅದ್ರ ಜೊತೆ ಕೂಡ್ತಿದ್ರು. ಆ ಹಳೆ ಶಾಸಕರ ಎಲ್ಲರೂ ಈಗ ಯಾರೂ ಒಬ್ಬರು ಉಳಿದಿಲ್ಲ. ಅದರ ಸಲುವಾಗಿ ಈ ಸುದ್ದಿ ನಿಮಗೆ ಹೆಂಗೆ ಅನಿಸ್ತೈತಿ? ಇಂದಿರಾ ಗಾಂಧಿ ರಾಮದುರ್ಗದ ಚಿಕಣದ ನಂಟ ಅನ್ನೋದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದರ ಸಲುವಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಮತ್ತು Ghataprabha ಕ್ಕೂ ನಂಟೈತ್ರಿ.
ಮತ್ತು ಅದು ಒಂದು ಇದ್ರಾಗ ಮಿಕ್ಸ್ ಮಾಡಿ ಹೇಳ್ತಾನೆ ಕೇಳ್ರಿ. Ghataprabha ನಂಟು ಹೆಂಗ್ರಿ? ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ ಪಡೆಯುವ ಬರ್ತಾರೆ, ಒಂದು ಲಿಂಬೆಯನ್ನು ಕೊಡ್ತಾರೆ ಮಂತ್ರಿಸಿ. ಇನ್ನೂ ಆ ಫೋಟೋ Ghataprabha ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಈಗ ಪೀಠಾಧಿಪತಿ ಆಗ್ಯಾರ, ಇನ್ನೂ ಹೋಗಿ ನೋಡ್ಬೋದು, ಆ ಫೋಟೋ ಐತಿ. ಲಿಂಬೆಯನ್ನು ಕೊಡೋದು, ಅದ್ರ ತಗೊಳ್ಳೋದು. ಇಲ್ಲಿ ವಿ ಎಸ್ ಕೌಜಲ್ಗಿ ಮತ್ತು ಆರ್ ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಕಷ್ಟ ಕಾಲಿತ್ತು ಕಾಂಗ್ರೆಸ್ದಾಗ. ಆವಾಗ ಕಾಂಗ್ರೆಸ್ ಒಡೆಯುವಂಥ ಪರಿಸ್ಥಿತಿ ಇತ್ತು. ಅವಾಗ ಇಲ್ಲಿ ಬಂದ ಶಂಕರಾನಂದ ಸಾಹೇಬ್ರು ಕರ್ಕೊಂಬಂದ ಸಿ ಗುರುಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದ ಪಡಿಸ್ತಾರ. ಪಡೆದ ತಕ್ಷಣ ಅವರೊಂದು ಮಂತ್ರ ಮಾಡಿದ ಲಿಂಬು ಕೊಡ್ತಾರ. ಆ ಲಿಂಬೆ ಹಣ್ಣಿನ ಕರಾಮತದಾಗ ಕಾಂಗ್ರೆಸ್ ಭಾರತದಾಗ ಮತ್ತು ಜೈಬೇರಿಯಾಗಿ ಮತ್ತು ಪ್ರಧಾನಮಂತ್ರಿ ಆಗ್ತಾರ. ಇಂಥವೆಲ್ಲ ಘಟನೆಗಳು ನಿಮಗೆ ಇನ್ನೂ ಭಾಳ ಹಡ್ಡಿ ಹಡ್ಡಿ ತೆಗೆದು ಹೇಳ್ತಾನೆ ನಾ ಸಾಮ್ರಾಜ್ಯಗಳ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ಅದಕ್ಕೆ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪವಾಡ ಭಾಳ ಐತೆ ಅಂತ ನಾವು ಭಾಳ ಮಂದಿ ಹೇಳಾಕತ್ತವ್ರು. Ghataprabha ಬಂದಾಗ ಅವ್ರ ಆಶೀರ್ವಾದ ತಗೋರಿ. ಮಠ ಇಲ್ಲೇ ಐತಿ, ಕಲ್ಯಾಣ ಮಂಟಪ ಕೊಟ್ಟಾಕತ್ತಾರ, ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾರ. ಜಾತಿ ಧರ್ಮ ವಿಜಾತಿ ಇಲ್ಲದ ಇಂಥ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡ್ರೆ ಪಾವನ ಆಗ್ತೀರಿ ಅಂತ ನಾ ಸ್ವತಃ ಅನುಭವದ ಮುಖಾಂತರ ಹೇಳಾಕತ್ತೀನಿ. ಅದರ ಸಲುವಾಗಿ ಈ ಸುದ್ದಿ ನಿಮಗೆ ಹೆಂಗೆ ಅನಿಸ್ತೈತಿ? ಇಂದಿರಾ ಗಾಂಧಿ ಚಿಕನ್ ನಂಟ, ಇಂದಿರಾ ಗಾಂಧಿ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ನಂಟ, ಇಲ್ಲಿ Ghataprabha ಕ್ಕೆ ಬಂದು ತಮ್ಮ ಆಶೀರ್ವಾದ ತೆಗೆದುಕೊಂಡು ಹೋದಂಥ ಎಲ್ಲ ಸವಿಸ್ತಾರವಾದ ಘಟನೆ ವಿವರಣೆ ಮಾಡಿ ಹೇಳಿದ್ದೀನಿ. ಇದು ಹೆಂಗೆ ಅನಿಸ್ತೈತಿ ನಿಮಗೆ ನಮ್ಮ ಕಮೆಂಟ್ ಬಾಕ್ಸ್ದಾಗ ನಿಮ್ಮ ಅನಿಸಿಕೆ ತಿಳಿಸ್ರಪ್ಪ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇದು ಭಾಳ ವೈರಲ್ ಆಗ್ಬೇಕು ಸುದ್ದಿ ರೀ, ಎಲ್ಲರಿಗೂ ಗೊತ್ತಾಗಬೇಕು ಇದು ಇತಿಹಾಸ ಸಾಮ್ರಾಜ್ಯ. ಮತ್ತು ಬೇರೆ ಸಾಮ್ರಾಜ್ಯ ಬರ್ಬೇಕಾದ್ರೆ ಬೇರೆ ಸುದ್ದಿ ಹೇಳ್ಬೇಕಾರ ನೀವು ಹೊರಪು ತುಂಬಿಸ್ರ. ಮತ್ತೆ ಹೇಳ್ತೇನ್ರಿಪ್ಪ. ನಮಸ್ಕಾರ.